Welcome to Wishful Aduge Mane. ಏನಪ್ಪ ಇವತ್ತೇ ಇವರು ಲಿಂಬಿಕಾಯಿ ತೊಗೊಂಡು ಬಂದಿದ್ದೀರಾ ಅಂತೀರಾ? ಹೌದು, ಇಲ್ಲಿ ನಾನು ಇವತ್ತೇ ಲಿಂಬಿಕಾಯಿನ ತೊಗೊಂಡು ಬಂದಿದ್ದೀನಿ. ಲಿಂಬಿಕಾಯಿಂದ ತುಂಬ ಒಳ್ಳೆಯ ರೆಸಿಪಿ, ಕ್ವಿಕ್ ಅಂತ ಆಗುವಂಥ ಒಂದು ರೆಸಿಪಿ, ವರ್ಷಾನುಗಟ್ಟಲೆ ಇಡುವಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ತುಂಬ ಸಖತ್ತಾಗಿರುತ್ತೆ. ಒಂದು ಹನಿ ಕೂಡ ನಾವಿಲ್ಲಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ, ಬಿಸಿಲು ಕೂಡ ಬೇಕಾಗಿಲ್ಲ. ಸೊ ನಾವು ನಾರ್ಮಲಾಗಿ ಯಾವಾಗ ಬೇಕು ಆವಾಗ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿನ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿ ನೋಡೋಣ ಅಂತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಒಂದಿಷ್ಟು ಲಿಂಬಿಕಾಯಿನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಲಿಂಬಿಕಾಯಿ ಬೇಕು ಅಷ್ಟು ಲಿಂಬಿಕಾಯಿ ನೀವು ಇಲ್ಲಿ ರೆಸಿಪಿನ ಮಾಡ್ಕೋಬೋದು. ಈವನ್ ನಿಮ್ಮ ಹತ್ರ ನಾಲ್ಕು ಐದು ಲಿಂಬಿಕಾಯಿ ಇದ್ರೂ ನೀವು ಈ ದಿಢೀರಂತ ಈ ರೆಸಿಪಿನ ಮಾಡ್ಕೋಬೋದು. ಇವಾಗ ಏನು ಮಾಡೋಣ ಅಂದರೆ, ಇವಾಗ ನೋಡಿ ಲಿಂಬಿಕಾಯಿ ತೊಯ್ಯೋಷ್ಟು ಇಲ್ಲಿ ನಾವು ನೀರನ್ನು ಹಾಕ್ಕೊಳ್ಳೋಣ ಅಂತೆ. ಯಾಕಂದರೆ ಇಲ್ಲಿ ನಾವು ಎರಡರಿಂದ ಮೂರು ಅವರ್ ಲಿಂಬೆ ಹಣ್ಣನ್ನು ಈ ಥರ ನೆನೆಸಿಡ್ಬೇಕಾಗುತ್ತೆ. ಯಾಕೆ ನೆನೆಸಿಡ್ಬೇಕಂದ್ರೆ ಇದ್ರ ಮ್ಯಾಲಿಂದ ಏನು ಸಿಪ್ಪಿ ಇರುತ್ತಲ್ಲ, ಈ ಸಿಪ್ಪಿ ಒಂದು ಸ್ವಲ್ಪ ಹಾರ್ಡಾಗಬೇಕು. ಸ್ವಲ್ಪ ಸಾಫ್ಟ್ ಇದ್ದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಇದೇನು ಸಿಪ್ಪಿ ಇದೆ ಅದು ಹಾಡೇ ಇರಬೇಕು. ಹಾಗಾಗಿ ಇದನ್ನು ನಾವು ಏನು ಮಾಡಬೇಕಂದ್ರೆ ಎರಡರಿಂದ ಮೂರು ಅವರ್ ಈ ಥರ ನೀರಲ್ಲಿ ನೆನೆಸಿಟ್ಟಿದ್ರೆ ಇದ್ರ ಮೇಲ್ಗಡೆದ ಸಿಪ್ಪಿ ಒಂದು ಸ್ವಲ್ಪ ಹಾರ್ಡಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಏನು ಮಾಡೋಣ, ಟೂ ಟು ತ್ರೀ ಅವರ್ಸ್ ಇದು ನೆನೆಯೋಕೆ ಬಿಡೋಣ. ಅಕಸ್ಮಾತ್ ನೀವು ಬೆಳಗ್ಗೆ ಮಾಡ್ತೀನಿ ಅಂದರೆ ಇಡೀ ರಾತ್ರಿ ಕೂಡ ಈ ಥರ ನೀರಲ್ಲಿ ನೆನೆಸಿಟ್ಕೋಬೋದು. ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಇಲ್ಲೊಂದು ಕಬ್ಬಿಣದ್ದು ಇಲ್ಲಿ ನಾನು ಪ್ಯಾನನ್ನು ತಗೊಂಡಿದ್ದೀನಿ. ಇದ್ರ ಒಳಗಡೆ ಒಂದು ಸ್ವಲ್ಪ ಲವಂಗನ ಹಾಕೊಳ್ಳೋಣ, ಐದರಿಂದ ಆರು ಲವಂಗನ ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ಕರಿಮೆಣಸನ್ನು ಹಾಕೊಳ್ಳೋಣ. ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಸೌಂಫನ್ನು ಹಾಕೊಳ್ಳೋಣ. ಆಮೇಲೆ ಎರಡು ಸ್ಪೂನಷ್ಟು ಇಲ್ಲಿ ನಾವು ಮೆಂತ್ಯನ ಹಾಕೊಳ್ಳೋಣ. ಇದು ಎಲ್ಲನೂ ಘಮ್ ಅಂತ ವಾಸನೆ ಬರೋ ತನಕ ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಲ್ಲಿ ನಾವು ಮಸಾಲೆನ ಹುರ್ಕೊಳ್ಳೋಣ. ಚೆನ್ನಾಗಿ ಘಮ್ ಅಂತ ವಾಸನೆ ಬರ್ತಾ ಇದೆ, ಚಟಪಟ ಅಂತ ಇದೆ, ತುಂಬ ಚೆನ್ನಾಗಿ ಹುರಿತಾ ಇದೆ. ತುಂಬ ಜಾಸ್ತಿನೂ ಹುರಿಬಾರ್ದು, ಸ್ವಲ್ಪ ಚಟಪಟ ಅಂತಂಗೇನೆ ಇಲ್ಲಿ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಕೆಂಪು ಕೂಡ ಆಗಿದೆ, ಇಲ್ಲಿ ನೀವು ನೋಡ್ಬೋದು. ತುಂಬ ಸಖತ್ತಾಗಿದೆ ನೋಡಿ, ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ಇವಾಗ ಆರೋಕ್ಕೆ ಇದೇ ಪ್ಯಾನ್ ಒಳಗಡೆ ನಾವು ಇದನ್ನು ಬಿಟ್ಬಿಡೋಣ ಅಂತೆ. ಇದು ಆರಿದ ನಂತರ ಏನು ಮಾಡೋದು ಅಂತ ಆಮೇಲೆ ನೋಡೋಣ. ನೋಡಿ, ಇದು ಲಿಂಬಿಕಾಯಿನ ನಾನು ಒನ್ ಟೂ ಅವರ್ಸ್ ಚೆನ್ನಾಗಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ. ತುಂಬ ಹಸಿರಿದ್ದಿರೋದನ್ನು ಕೂಡ ತೊಗೊಳಕ್ಕೋಬೇಡಿ. ಈ ಸಲ ಈ ಥರ ಒಂದು ಸ್ವಲ್ಪ ಹಳದಿ ಬಣ್ಣ ಇರುತ್ತಲ್ಲ, ಈ ಥರದ್ದೇ ತಗೊಳ್ಳಿ. ಮತ್ತು ದಪ್ಪ ದಪ್ಪ ಲಿಂಬಿಕಾಯಿನೇ ತಗೊಳ್ಳಿ. ಇವಾಗ ಏನು ಮಾಡೋಣ ಅಂದರೆ, ಈ ಲಿಂಬಿಕಾಯಿನ ಈ ಥರ ತಗೊಂಡ್ಬಿಟ್ಟು ಈ ಥರ ಕಾಟನದ್ದು ಬಟ್ಟೆ ಮೇಲ್ಗಡೆ ಹಾಕೊಳ್ಳೋಣ. ಯಾಕಂದರೆ ಇದು ನಾವು ಚೆನ್ನಾಗಿ ಒರೆಸ್ಕೋಬೇಕಾಗುತ್ತೆ, ಸ್ವಲ್ಪನೂ ಕೂಡ ನೀರಿರಬಾರ್ದು. ಆ ಥರ ಇಲ್ಲಿ ನಾವು ಲಿಂಬಿಕಾಯಿನ ಒರೆಸ್ಕೋಬೇಕು. ಹಾಗಾಗಿ ನಾನೊಂದು ಕಾಟನದ ಬಟ್ಟೆ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಇಲ್ಲಿ ಲಿಂಬಿಕಾಯಿನ ಒರೆಸ್ಕೋತೀನಿ.
ಈ ಥರ ನೀವು ಚೆನ್ನಾಗಿ ಲಿಂಬೆಕಾಯಿನ ಒರೆಸ್ಕೋಬೇಕು. ಒರೆಸ್ಬಿಟ್ಟು ಬೇಕಂದರೆ ಒಂದು ಅರ್ಧ ಗಂಟೆ ಗಾಳಿಗೆ ಇದೇ ಥರ ಬಿಟ್ಬಿಡ್ಬೋದು, ಅವಾಗ ಚೆನ್ನಾಗಿದ್ದು ಡ್ರೈ ಆಗುತ್ತೆ. ಸೊ ಎಲ್ಲ ಲಿಂಬೆಕಾಯಿನೂ ನಾವು ಈ ಥರ ಚೆನ್ನಾಗಿ ಒರೆಸ್ಕೊಂಡು ತೊಗೊಂಡು ಬರೋಣ. ನೋಡಿ, ಇಲ್ಲಿ ಎಲ್ಲ ಲಿಂಬೆಕಾಯಿನ ಈ ಥರ ಚೆನ್ನಾಗಿ ಒರೆಸ್ಕೊಂಡು ತೊಗೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ ಒಂದು ಒಂದು ಲಿಂಬೆಕಾಯಿನ ತೊಗೊಂಡ್ಬಿಟ್ಟು ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಳ್ಳಿ, ಸಣ್ಣ ಬೇಕಂದರೆ ಸಣ್ಣ ಮಾಡ್ಕೊಳ್ಳಿ. ನಾನು ಲಿಂಬಿಕಾಯಿ ದಪ್ಪ ಇದೆಯಲ್ಲ, ಹಾಗಾಗಿ ಒಂದರಲ್ಲಿ ಈ ಥರ ಎಂಟು ಪೀಸನ್ನು ಮಾಡ್ಕೋತೀನಿ. ನೋಡಿ, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಇದ್ರ ಬೀಜ ತಕ್ಕೊಳ್ಳೇಬೇಕಂತೇನಿಲ್ಲ, ಎಷ್ಟು ಬೀಜ ಹೊಂಡುತ್ತೆ ಹೊಂಡುತ್ತೆ ನೀಟಾಗಿ. ತುಂಬ ಬೀಜ ತೆಗೋದ್ರಲ್ಲೇನು ಟೈಮ್ ವೇಸ್ಟ್ ಮಾಡೋದು ಬೇಡ. ಇದೇ ಥರ ಹಾಕಿದ್ರೂ ಏನೂ ಸಮಸ್ಯೆ ಇಲ್ಲ. ಎಷ್ಟು ಈಸಿಯಾಗಿ ಹೊಂಡುತ್ತೆ ಅಷ್ಟೇ ಈಸಿಯಾಗಿ ನಾವು ಮೇಲ್ಮೇಲ್ಗಡೆಯಿಂದ ಬೀಜನ ತಕ್ಕೊಳ್ಳೋಣ ಅಂತೆ. ನೋಡಿ, ಈ ಥರ ನಾವು ಲಿಂಬೆಕಾಯಿನ ಕಟ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಲಿಂಬೆಕಾಯಿನ ಇನ್ನೊಂದು ಸ್ವಲ್ಪ ದಪ್ಪ ದಪ್ಪದಾಗಿನೂ ಕೂಡ ಕಟ್ ಮಾಡ್ಕೋಬೋದು, ಅಥವಾ ಒಂದರಲ್ಲಿ ನಾಲ್ಕೇ ಪೀಸ್ ಥರನೂ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ನಾನು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ಟಬೇಕಾದ್ರೂ ಪರಾಟ ಜೊತೆ ಎಲ್ಲ ಈ ಥರ ಚಿಕ್ಕ ಚಿಕ್ಕದ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ, ಮಕ್ಕಳು ವೇಸ್ಟು ಕೂಡ ಮಾಡೋದಿಲ್ಲ. ಹಾಗಾಗ್ಬಿಟ್ಟು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಲಿಂಬೆಕಾಯಿದ್ದೂ ಹೋಳನ್ನು ಮಾಡ್ಕೊಂಡು ರೆಡಿಯಾಗಿದೆ. ಇವಾಗ ಈ ಲಿಂಬೆಕಾಯಿ ಹೋಳನ್ನು ನಾವು ಈ ಥರ ಒಂದು ಬುಟ್ಟಿಯಲ್ಲಿ ಹಾಕೊಳ್ಳೋಣ. ನೋಡಿ, ನೀವು ಬೇಕಂದರೆ ನಿಮ್ಮ ಹತ್ರ ಬಾಣಲಿ ಇದ್ದರೆ ಅದರೊಳಗಡೆನೂ ಕೂಡ ಹಾಕೋಬೋದು. ನೋಡಿ, ಇಷ್ಟು ಉಪ್ಪಿನಕಾಯಿ ಹೋಳು ರೆಡಿಯಾಗಿದೆ. ಇವಾಗ ಏನು ಮಾಡೋಣ ಅಂದರೆ ಒಂದು ಸ್ಪೂನಷ್ಟು ಅರ್ಶಿಣದ ಪುಡಿನ ಹಾಕೊಳ್ಳೋಣ. ನಿಮ್ಮ ಕಲರ್ ಜಾಸ್ತಿ ಬೇಕಂದರೆ ಒಂದು ಸ್ವಲ್ಪ ಅರ್ಶಿಣನ ಜಾಸ್ತಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಆಮೇಲೆ ಉಪ್ಪನ್ನು ಹಾಕೊಳ್ಳೋಣ. ನೀವು ಲಿಂಬಿಕಾಯಿ ಹೋಳು ಮೇಲೆ ಉಪ್ಪು ಡಿಪೆಂಡ್ ಆಗುತ್ತೆ. ಇಲ್ಲಿ ನಂದು ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಿಂಬಿಕಾಯಿ ಇತ್ತು, ಹಾಗಾಗಿ ಇಲ್ಲಿ ನಾನು ಒಂದು ಅರ್ಧ ಕಪ್ಪದಕ್ಕಿಂತನೂ ಒಂದು ಸ್ವಲ್ಪ ಜಾಸ್ತಿ ಉಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ಇದ್ರೊಳಗಡೆ ಹಾಕೊಳ್ಳೋಣ ನಾವು ಕೆಂಪು ಖಾರದ ಪುಡಿ. ಇದು Guntur Byadgi mix red chilli powder ಇದೆ. ಇದ್ರ ಕಲರ್ ನೀವು ನೋಡ್ಬೋದು, ತುಂಬಾ ಪ್ಯೂರು, ಆರ್ಗ್ಯಾನಿಕ್ಕು ಮತ್ತು ನ್ಯಾಚುರಲ್ ಕಲರ್ ಇದೆ. ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ, ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ ಸಿಗುತ್ತೆ. ಖಾರನ ನೋಡಿಬಿಟ್ಟು ಇಲ್ಲಿ ನೀವು ಕೆಂಪು ಖಾರದ ಪುಡಿನ ಹಾಕೋಬೋದು. ಯಾಕಂದರೆ ಇಲ್ಲಿ ನಾನು ಒಂದು ಸ್ವಲ್ಪ ಖಾರ ಮಾಡ್ತಾಯಿದ್ದೀನಿ, ಹಾಗಾಗಿಬಿಟ್ಟು ಎರಡು ಸ್ಪೂನ್ ಖಾರದ ಪುಡಿನ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಬರೀ ಬ್ಯಾಡಗಿನೇ ಹಾಕೋತೀನಿ ಅಂದರೆ ಬರೀ ಬ್ಯಾಡಗಿ ಚಿಲ್ಲಿ ಪೌಡರು ಹಾಕೋಬೋದು, ಅಥವಾ ಬರೀ ಗುಂಟೂರೇ ಹಾಕೋತೀವಿ ಖಾರದಂದ್ರೂ ಹಾಕೋಬೋದು. ಬಟ್ ಬರೇ ಬ್ಯಾಡಗಿ ಹಾಕೊಂಡ್ರೆ ಕಲರ್ ಮಾತ್ರ ತುಂಬ ಫಸ್ಟ್ ಕ್ಲಾಸಾಗಿ ಬರುತ್ತೆ. ಬರೀ ಬ್ಯಾಡಗಿ ಹಾಕೊಂಡಿದ್ರೆ ನಿಮ್ಮ ಕಲರ್ ಕಡಿಮೆ ಬರುತ್ತೆ. ಬಟ್ ಅದಕ್ಕೆ ನಾನು ಇಲ್ಲಿ ಏನು ಮಾಡಿದ್ದೀನಿ, ಈ ಖಾರದ ಪುಡಿ ಒಳಗಡೆ ಗುಂಟೂರು ಬ್ಯಾಡಗಿ ಎರಡು ಮಿಕ್ಸ್ ಇರೋದ್ರಿಂದ ಇಲ್ಲಿ ನಾನು ಸಿ ಒಂದೇ ಖಾರದ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಪಕ್ಕಕ್ಕಿಡೋಣ.
ಇಲ್ಲಿ ನೋಡಿ, ನಾನು ಒಂದು ಕುಟಾಣಿನ ತಗೊಂಡಿದ್ದೀನಿ. ನೀವು ಬೇಕಂದರೆ ಮಿಕ್ಸಿ ಜಾರಲ್ಲಿನೂ ಕೂಡ ಮಾಡ್ಕೋಬೋದು. ಇದ್ರೊಳಗಡೆ ನಾವು ಹುರಿದಿಟ್ಟಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ಳೋಣ. ಆಮೇಲೆ ಇದನ್ನು ತರಿ ತರಿ ಹಂಗೆ ಈ ಥರ ಕುಟ್ಕೊಂಡು ಬರೋಣ. ಸ್ವಲ್ಪ ತರಿ ತರಿ ಹಂಗೇನೆ ಇರಬೇಕು. ನೋಡಿ, ಇದನ್ನು ಕುಟಾಣಿಯಲ್ಲಿ ಈ ಥರ ಕುಟ್ಕೊಂಡು ಬಂದಿರೋದು. ಸ್ವಲ್ಪ ತರಿ ತರಿ ಹಂಗೇನೆ ಇದೆ, ರವೆ ಹೆಂಗಿರುತ್ತಲ್ಲ ಆ ಥರ ಇದೆ. ತುಂಬ ಸಣ್ಣ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿ ಹಂಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ಈ ಮಸಾಲೆನ ಇದ್ರೊಳಗಡೆ ಹಾಕ್ಕೊಳ್ಳೋಣ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಬಟ್ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೆ, ಹಂಗಾಗಿ ಪೂರ್ತಿ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಏನು ಮಾಡಿ, ಒಂದು ಐದು ಆರು ಲಿಂಬೆಕಾಯ್ದು ಮಾಡ್ಕೋತೀನಿ ಅಂದರೆ ಒಂದೇ ಸರ್ತಿಗೆ ಈ ಥರ ಮಸಾಲಾನ ರೆಡಿ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಟಿದ್ದನ್ನು ವರ್ಷಾನುಗಟ್ಲೇನು ಈ ಮಸಾಲೆನ ಯೂಸ್ ಮಾಡ್ಕೋಬೇಕು. ಫ್ರೆಶ್ ಆಗಿನೂ ಕೂಡ ನೀವು ಲಿಂಬಿಕಾಯಿ ಉಪ್ಪಿನಕಾಯಿ ಯಾವಾಗಾದರೆ ನಮ್ಮ ಹತ್ರ ಐದು ಆರು ಉಳಿದಿದೆ ಅಂದಾಗ ಆ ಟೈಮಲ್ಲಿನೂ ಕೂಡ ನೀವು ಬರೀ ಉಪ್ಪಿನಕಾಯಿನ ಕಟ್ ಮಾಡಿಬಿಟ್ಟು ಬೇರೆದು ಕೆಂಪು ಖಾರದ ಪುಡಿ ಎಲ್ಲ ಹಾಕಿ ಈ ಮಸಾಲೆ ರೆಡಿ ಇದ್ದರೆ ಬರೀ ಒಂದು ಎರಡು ಸ್ಪೂನ್ ಉದುರಿಸಿದ್ರೆ ಸಾಕು, ಇಮ್ಮಿಡಿಯೇಟಾಗಿ ನಿಮ್ಮದಿದು ಉಪ್ಪಿನಕಾಯಿ ರೆಡಿ ಆಗುತ್ತೆ. ಸೊ ಈ ಮಸಾಲೆನೂ ಒಂದು ಸರ್ತಿ ಮಾಡಿ ವರ್ಷಾನುಗಟ್ಲೆನೂ ಕೂಡ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು. ಬಟ್ ಆದಷ್ಟು ಫ್ರೆಶ್ ಹಾಕಿದರೆ ಅದರದ್ದು ರುಚಿನೇ ಬೇರೆ ಬರುತ್ತೆ. ಇವಾಗ ನೆಕ್ಸ್ಟ್ ಇದ್ರೊಳಗಡೆ ಇಲ್ಲಿ ನಾನು ಬೆಲ್ಲದ್ದು ಪುಡಿನ ತಗೊಂಡಿದ್ದೀನಿ. ಇದು ಬೆಲ್ಲದ ಪುಡಿ ಇದೆ. ನಿಮ್ಮ ಹತ್ರ ಬೆಲ್ಲದ ಪುಡಿ ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಬೆಲ್ಲನ ಸಣ್ಣದಾಗಿ ಜಜ್ಜಿಬಿಟ್ಟು ಹಾಕೋಬೋದು, ಅಥವಾ ಬೆಲ್ಲನ ನೀವು ತುರಿದು ಬಿಟ್ಟು ಕೂಡ ಹಾಕೋಬೋದು. ನಾವು ಬೆಲ್ಲ ತಿನ್ನಂಗಿಲ್ಲ, ನಮ್ಗೆ ಸಕ್ಕರೆದು ಇಷ್ಟ ಅಂದರೆ ಬೆಲ್ಲದ ಬದಲಿ ನೀವು ಸಕ್ಕರೆನೂ ಕೂಡ ಹಾಕೋಬೋದು. ನೋಡಿ, ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಿಮ್ಗೇನು ಅನಿಸುತ್ತೆ, ಬೆಲ್ಲನೂ ಕರಗಿಸಿಲ್ಲ, ಎಣ್ಣೆನೂ ಹಾಕಿಲ್ಲ, ಇದೇ ಥರ ಮಿಕ್ಸ್ ಮಾಡಿದರೆ ಉಪ್ಪಿನಕಾಯಿ ಇರುತ್ತಾ ಕೆಡುತ್ತಾ ಅಂತ ನೀವು ಒಂದು ಸರ್ತಿ ನಾ ಹೇಳೋ ಮೆಥಡಲ್ಲಿ ಮಾಡಿ ನೋಡಿ. ನಿಮ್ಮ ಉಪ್ಪಿನಕಾಯಿ ಫೇಲ್ ಆಗೋಕ್ಕೂ ಚಾನ್ಸ್ ಇಲ್ಲ, ಆಮೇಲೆ ಕೆಡೋಕ್ಕೂ ಕೂಡ ಚಾನ್ಸ್ ಇಲ್ಲ. ಇವಾಗ ಒಂದೊಂದು ಸರ್ತಿ ಏನಾಗುತ್ತೆ, ವರ್ಕಿಂಗ್ ಇರೋರು ಗಡಿಬಿಡಿಯಲ್ಲಿ ಉಪ್ಪಿನಕಾಯಿನ ಮತ್ತೆ ಉಪ್ಪಿಂದ ಇದರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಈ ಥರ ಮಸಾಲೆ ಹಚ್ಚಿ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಹಾಗಾಗಿ ನೀವು ಒಂದೇ ಸರ್ತಿಗೆ ಈ ಥರ ಎಲ್ಲನೂ ಮಸಾಲೆಯನ್ನು ಹಾಕಿಬಿಟ್ಟು ಕೂಡ ಉಪ್ಪಿನಕಾಯಿನ ಮಾಡ್ಕೋಬೋದು. ಎಷ್ಟು ಈ ಉಪ್ಪಿನಕಾಯಿ ಈ ಮಸಾಲೆ ಒಳಗಡೆ ಕೊಳೆಯುತ್ತೆ ಅಷ್ಟೇ ಚೆನ್ನಾಗಿದ್ರದ್ದು ರುಚಿ ಬರುತ್ತೆ. ಇವಾಗ ಇಲ್ಲಿ ನಾನು ಒಂದು ಸ್ವಲ್ಪ ಕಪ್ಪುದ್ದು ಜೀರಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಕಲಂಜಿ ಕೂಡ ಅಂತಾರೆ. ಇದನ್ನು ಸ್ವಲ್ಪ ಹಾಕೊಳ್ಳೋಣ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಆಪ್ಷನಲ್ ಇದೆ, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ರೆ ಸಾಕು.
ನೋಡಿ, ಇದೆಲ್ಲನೂ ಇವಾಗ ಮಿಕ್ಸ್ ಆಗಿದೆ. ನೀವು ಇವಾಗ ಉಪ್ಪು ಹುಳಿ ಖಾರ ನೋಡೋಕೆ ಹೋದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗಂಗಿಲ್ಲ, ಯಾಕಂದರೆ ಜಸ್ಟ್ ನಾವು ಲಿಂಬಿಕಾಯಿ ಒಳಗಡೆ ಇನ್ನೂ ಮಿಕ್ಸ್ ಮಾಡಿದ್ದೀವಿ. ಸೊ ಲಿಂಬಿಕಾಯಿ ಜೊತೆ ಇದು ಇನ್ನೂ ಹೊಂದ್ಕೊಂಡಿಲ್ಲ. ಹಾಗಾಗಿ ನೀವು ಅಜ್ಮಾಸಾಗಿ ಇವಾಗೆಲ್ಲನೂ ಹಾಕಿಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿ. ಇವಾಗ ನೆಕ್ಸ್ಟ್ ನಾವು ಮೇಲ್ಗಡೆ ಒಂದು ಈ ಥರ ಮುಚ್ಚಳನ ಮುಚ್ಚಿಬಿಟ್ಟು ಇಡೀ ರಾತ್ರಿ ಅಥವಾ ಇಡೀ ದಿನ ಇದೇ ಥರ ಬಿಟ್ಬಿಡೋಣ. ಇದನ್ನು ನೀವು ತೆಗೆದು ನೋಡೋಕ್ಕೂ ಕೂಡ ಹೋಗಬೇಡಿ, ಇದೇ ಥರ ಒಂದು ಸರ್ತಿ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಸೊ ಇವಾಗ ನಾ ಇದು ಉಪ್ಪಿನಕಾಯಿನ ರಾತ್ರಿ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ತನಕ ಈ ಉಪ್ಪಿನಕಾಯಿ ಹೇಗಾಗುತ್ತೆ ಅಂತ ನೋಡೋಣ. ಇದನ್ನು ನಾವು ಒಂದು ಟ್ವೆಲ್ ಅವರ್ಸ್ ಇದೇ ಥರ ಬಿಟ್ಬಿಡೋಣ. ನೋಡಿ, ಹನ್ನೆರಡು ತಾಸಿನ ನಂತರ ನಮ್ಮದು ಈ ಉಪ್ಪಿನಕಾಯಿ ಯಾವ ಥರ ಬಂದಿದೆ ಅಂತ. ವಾವ್, ಮೇಲ್ಗಡೆದು ಮುಚ್ಚಳ ತೆಗ್ದ ತಕ್ಷಣವೇ ಘಮ್ ಅಂತ ವಾಸನೆ ಬರ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ನಮ್ಮ ಉಪ್ಪಿನಕಾಯಿ ಏನು ನಾವು ಉಪ್ಪು ಖಾರ ಆಮೇಲೆ ಬೆಲ್ಲ ಹಾಕಿ ನೆನೆಸಿಟ್ಟಿದ್ವಲ್ಲ, ತುಂಬ ಚೆನ್ನಾಗಿ ನೀರು ಬಿಟ್ಟಿದೆ, ಪರ್ಫೆಕ್ಟಾಗಿ ಬಂದಿದೆ. ಇಲ್ಲಿ ನೀವು ನೋಡ್ಬೋದು. ನೋಡಿ, ನಿನ್ನೆ ಯಾವ ಥರ ಹಾಕಿದ್ವಿ, ಇವತ್ತು ಯಾವ ಥರ ಬಂದಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿ ನೋಡಿ. ಆಮೇಲೆ ಒಂದು ರಾತ್ರಿ ಎಲ್ಲನೂ ಕೊಳ್ತಿದ್ದೆಲ್ಲ ಇದು ಲಿಂಬಿಕಾಯಿ ಉಪ್ಪಿನಕಾಯಿ. ಸೊ ಇದ್ರ ಮೇಲ್ಗಡೆದು ಕಲರು ಕೂಡ ಒಂದು ಸ್ವಲ್ಪ ಚೇಂಜ್ ಆಗಿದೆ. ನೀವು ಇದೇ ಥರ ಬಿಟ್ಟರೆ ಇದು ಇನ್ನೂ ಚೆನ್ನಾಗೇ ಕೊಳೆಯುತ್ತೆ. ಸೊ ಇನ್ನೂ ಚೆನ್ನಾಗಿ ರುಚಿ ಬರ್ತೈತಿ ಇದು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ಸ್ಟಂಟ್ ಲಿಂಬಿಕಾಯಿ ಉಪ್ಪಿನಕಾಯಿ ಉತ್ತರ ಕರ್ನಾಟಕದ ಅಥೆಂಟಿಕ್ ರೆಸಿಪಿ ಅಂತಲೂ ಅನ್ಬೋದು. ತುಂಬ ಚೆನ್ನಾಗಿ ಗ್ರೇವಿ ಬಂದಿದೆ ನೋಡಿ. ಇದಕ್ಕೆ ಇದಕ್ಕೆ ನಾವು ಚಟ್ ಅಂತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಅಂತೂ ತುಂಬಾ ಸೂಪರಾಗಿ ಬಂದಿದೆ ನೋಡಿ. ಇವಾಗ ಈ ಉಪ್ಪಿನಕಾಯಿನ ನಾವು ಇಲ್ಲೊಂದು ಗ್ಲಾಸಿಂದು ಬಾಟಲನ್ನು ತಗೊಂಡಿದ್ದೀನಿ, ಬರ್ನಿನ ತಗೊಂಡಿದ್ದೀನಿ. ಇದ್ರೊಳಗಡೆ ಹಾಕಿಡೋಣ. ಈ ಥರ ಹಾಕಿಟ್ರೆ ಏನಾಗುತ್ತೆ ಅಂದರೆ ಉಪ್ಪಿನಕಾಯಿ ಇನ್ನೂ ಚೆನ್ನಾಗಿ ಕೊಳೆಯುತ್ತೆ. ಸೊ ನೀವು ಒಂದು ಹದಿನೈದು ದಿವಸ ಮುಂಚೆ ಹಾಕಿದ್ರೂ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಕೊಳೆತು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ಈ ಥರ ಗ್ಲಾಸಿನ ಬಾಟಲಲ್ಲಿ ಹಾಕ್ಕೊಂಡಿಡಿ, ವರ್ಷ ಆದ್ರೂ ಕೆಡೋದಿಲ್ಲ. ಮಧ್ಯೆ ಮಧ್ಯದಲ್ಲಿ ಒಂದೊಂದು ಸರ್ತಿ ಕೈ ಆಡಿಸಿ, ಯಾಕಂದರೆ ಇದು ಇನ್ನೊಂದು ಸ್ವಲ್ಪ ಕೊಳಿಬೇಕು, ಅದಕ್ಕೋಸ್ಕರ. ಸೊ ಒಂದು ಸರ್ತಿ ಹಿಂಗೆ ಹಾಕಿಬಿಟ್ಟು ಬಿಟ್ಬಿಡಿ. ಎರಡು ದಿವ್ಸಕ್ಕೆ ಒಂದು ಸರ್ತಿ ನೀವು ಕೈ ಆಡಿಸ್ಕೊಳ್ಳಿ. ಒಟ್ಟಿನಲ್ಲಿ ಉಪ್ಪಿನಕಾಯಿಗೆ ಹಸಿ ಕೈಯಿಂದ ಅಥವಾ ಹಸಿ ಸ್ಪೂನಿಂದ ಮುಟ್ಟೋಕೆ ಹೋಗಬೇಡಿ, ಇಲ್ಲಾಂದರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಇಲ್ಲಿ ನೀವು ನೋಡ್ಬೋದು ತುಂಬ ಸಖತ್ತಾಗಿ ಟೇಸ್ಟ್ ಬಂದಿದೆ. ನೋಡಿದ ತಕ್ಷಣ ಇವಾಗ ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡೋಣ ಟೇಸ್ಟು. ಹ್ಞೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕರೆಕ್ಟಾಗಿದೆ ಹುಳಿ, ಆಮೇಲೆ ಉಪ್ಪು ಫಸ್ಟ್ ಕ್ಲಾಸಾಗಿದೆ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋತಾ ಇಲ್ಲ, ಬೆಲ್ಲ ತುಂಬ ಕಡಿಮೆ ಹಾಕ್ಕೊಂಡಿದ್ದೀನಿ ನಾನು. ನಿಮ್ಗೆ ಸಿಹಿ ಜಾಸ್ತಿ ಇಷ್ಟ ಆದರೆ ಉಪ್ಪಿನಕಾಯಿ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ಸೊ ನೋಡಿದ್ರಲ್ಲ ಇನ್ಸ್ಟಂಟ್ ಉಪ್ಪಿನಕಾಯಿ ರೆಸಿಪಿ. ಉಪ್ಪಿನಕಾಯಿ ಮಸಾಲೆನೂ ಕೂಡ ಮನೆಯಲ್ಲಿ ಯಾವ ಥರ ಮಾಡೋದು ಅಂತಲೂ ಹೇಳ್ಕೊಟ್ಟಿದ್ದೀನಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರುಚಿ ಹೊಸ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.